ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ: ಯಶಸ್ವಿಯಾಗಿ ಜರುಗಿದ ನಿರ್ಣಾ ಪಿಕೆಪಿಎಸ್ 68ನೇ ವಾರ್ಷಿಕ ಮಹಾಸಭೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ 2024-25ನೇ ಸಾಲಿನಲ್ಲಿ ಸಂಘವು ಗೊತ್ತುಪಡಿಸಿದ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ಸಂಪನ್ಮೂಲಗಳ ಸಂಗ್ರಹಣೆ ಹಾಗೂ ಠೇವಣಾತಿ ಸಂಗ್ರಹಣೆ ಹೆಚ್ಚಳ ಸಾಧಿಸಿದೆ ಎಂದು ಪಿಕೆಪಿಎಸ್ ಅಧ್ಯಕ್ಷ ಜಗನ್ನಾಥ್ ರೆಡ್ಡಿ ಮನ್ನಾಖೇಳಿ ತಾಲೂಕಿನ ನಿರ್ಣಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 68ನೇ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ ತಿಳಿಸಿದ್ದರು. ಸಂಘದ ದುಡಿಯುವ ಬಂಡವಾಳ 1651.84 ಲಕ್ಷ ರೂಪಾಯಿ, ಒಟ್ಟು ಠೇವಣಿ ರೂಪಾಯಿ 417.58 ಲಕ್ಷ ಇದೆ ಎಂದರು. 2024-25ನೇ ಸಾಲಿನಲ್ಲಿ 813.80 ಲಕ್ಷ ರೂಪಾಯಿ ರೈತರಿಗೆ ಸಾಲ ವಿತರಣೆ ಮಾಡಿದ್ದೇವೆ. 1558 ಜನ ರೈತರಿಗೆ 761.58 ಲಕ್ಷ ರೂಪಾಯಿ ಸಾಲವನ್ನು ಸರ್ಕಾರ ಬಡ್ಡಿ ರಿಯಾಯಿತಿ 0 ಶೇಕಡದಲ್ಲಿ 3 ಲಕ್ಷ ರೂಪಾಯಿ ಕೃಷಿ ಸಾಲ ವಿತರಿಸಲಾಗಿದೆ ಎಂದರು. ನಿರ್ದೇಶಕರ, ರೈತರ ಮತ್ತು ಷೇರುದಾರರ ಸಹಕಾರದಿಂದ ಸಂಘ ನಿವ್ವಳ ಲಾಭದತ್ತ ಸಾಗಿದೆ. 2024-25ನೇ ಸಾಲಿನಲ್ಲಿ 2,46,990.3 ಲಾಭ ಪಡೆದಿದೆ ಎಂದರು. ಈ ವಾರ್ಷಿಕ ಮಹಾಸಭೆಯಲ್ಲಿ ರೈತರು ಹಲವಾರು ಸಲಹೆ ಸೂಚನೆಗಳನ್ನು ನೀಡಿದ್ದರು. ಸಂಘದ ವತಿಯಿಂದ ಬಿಗ್ ಬಜಾರ್ ಪ್ರಾರಂಭಿಸಬೇಕೆಂಬ ಉದ್ದೇಶವಿದೆ. ಈ ಬಗ್ಗೆ ಮುಂದಿನ ಆಡಳಿತ ಮಂಡಳಿಯ ಸಭೆಯಲ್ಲಿ ಮಂಡಿಸುತ್ತೇನೆ. ಸಭೆಯಲ್ಲಿ ಅನುಮೋದನೆ ನೀಡಿದರೆ ಜಿಲ್ಲೆಯಲ್ಲಿ ಮಾದರಿಯ ಬಿಗ್ ಬಜಾರ್ ಶೀಘ್ರದಲ್ಲಿ ಪ್ರಾರಂಭಿಸಲು ಶ್ರಮಿಸುತ್ತೇನೆ ಎಂದರು. ಪಿಕೆಪಿಎಸ್ ನಿರ್ಣಾ 2024-25ನೇ ಸಾಲಿನ ವಾರ್ಷಿಕ ಖರ್ಚು ವೆಚ್ಚದ ವರದಿಯನ್ನು ಮುಖ್ಯ ಕಾರ್ಯನಿರ್ವಾಹಕ ನಾಗಪ್ಪ ಅಂಬಾಡಿ ಸಂಕ್ಷಿಪ್ತವಾಗಿ ವಿವರಿಸಿದರು. ಸಂಘದ ಉಪಾಧ್ಯಕ್ಷ ಮಲ್ಲಪ್ಪ ಕೋರಿ, ನಿರ್ದೇಶಕರಾದ ಕೃಷ್ಣಾರೆಡ್ಡಿ ಲಚ್ಚನ್ಗಾರ್, ಚಂದ್ರಶೇಖರ್ ನಾಗ್ವಾರ್, ವಿಜಯಕುಮಾರ್ ಯಲಗುರ್ತಿ, ತಿಪ್ಪಣ್ಣ ಶಾರ, ಎಂಡಿ ರಸೂಲ್ ಅಹಮದ್, ಖಾಜಾ ಸಾಬ್ ಲಕ್ಷಕೇರಿ, ಚಂದ್ರಶೇಖರ್ ಪಾಟೀಲ್, ರಂಗಮ್ಮ ಗಂಪಳ್ಳಿ, ಲಕ್ಷ್ಮೀಬಾಯಿ ಅವಂಟಿ, ಹನುಮಂತರೆಡ್ಡಿ ವಾಲೆ, ಸಿಬ್ಬಂದಿಗಳಾದ ಲಕ್ಷ್ಮೀ ಮಠಪತಿ, ಚಂದ್ರಕಲಾ ಮಲ್ಲಪ್ನೂರ್, ಸುಧಾಕರ್ ಹಲ್ಗಿ, ಶ್ರೀಕಾಂತ್ ಗುಡ್ಡಾಡಿ, ಶಾಮರಾವ್ ಬಿಜಾಪುರ್, ಜಗನ್ನಾಥ್ ರಾಯಗೊಂಡ, ಪ್ರಮುಖರಾದ ಯಾಮರೆಡ್ಡಿ ಮೋಹನ್ ರೆಡ್ಡಿ, ಭರತ್ ರೆಡ್ಡಿ ಚಟ್ನಳ್ಳಿ, ಅಶೋಕ್ ಕಾಗೆ, ಮಚೇಂದ್ರ ರೆಡ್ಡಿ, ಶಂಕರ್ರಾವ್ ಹೊಳಕುಂಟಿ, ಅಶೋಕ್ ಪಾಟೀಲ್, ರಾಮರೆಡ್ಡಿ ಚೌಲಾ, ಮೈನುದ್ದೀನ್ ಮಚ್ಕೂರಿ, ಶಿವಕುಮಾರ್ ಹೊಳಕುಂಟಿ ಸೇರಿದಂತೆ ರೈತರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
ಮುಂದೆ ಹಂಗ.
ಅದಕ್ಕೆ ನಾವು ಬೇರೆ ಡೀಲರ್ಶಿಪ್ ತಗೊಂಡ್ರೆ ಈ ವಾರ್ಷಿಕ ಮಹಾಸಭೆ ಒಪ್ಪಿಕೊಂಡ್ರೆ ನಾವು ಬೇರೆ ಕಂಪ್ನಿ ಡೀಲರಿಗೆ ಕೋಶಿಶಿ ಮಾಡ್ತೇವೆ. ಯಾವ್ದಾರ ಕಂಪ್ನಿ ಡೀಲರಿಗೆ ಕೊಟ್ಟ ಅಂತಂದ್ರೆ ಮುಂದಿನ ವ್ಯವಸ್ಥೆ ಮಾಡ್ತೇವೆ.
ಈಗ ನೀವು ಕೊಟ್ಟ ತಗೊಳ್ಳಂತ ಹೇಳ್ಬೇಡ ಹಂಗ. ಕೊಟ್ಟ ತಗೊಳ್ಳಂತಿಲ್ಲ, ತಗೊಳ್ಳೇಬೇಕು, ತಗೊಳ್ಳೇಬೇಕು.
ಜನರಲ್ ಬಾಡಿ ಒಪ್ಪಿಸ್ಬೇಕು ಈಗ.
ಬೇರೆ ಬೇರೆ ಕಂಪ್ನಿ ಗೊಬ್ಬರ ಯಾವುದೂ ಇಲ್ಲ. ಅವ್ರು ಕಂಪ್ನಿ. 25-9-2025 ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ 68ನೇ ವಾರ್ಷಿಕ ಮಹಾಸಭೆ ಕರೆಯಲಾಗಿತ್ತು. ಎಲ್ಲ ರೈತರು ಬಂದು ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ರೈತರು ಕೇಳಿದಂಥ ಎಲ್ಲ ಸಮಸ್ಯೆಗೆ ನಾವು ಸರಿಯಾದ ಉತ್ತರ ಕೊಟ್ಟಿವಿ. ಎಲ್ಲ ರೈತರು ಖುಷಿ ಖುಷಿಯಿಂದ ಏನಪ್ಪ ಅಂದ್ರೆ ಮಹಾಸಭೆಯಲ್ಲಿ ಭಾಗವಹಿಸಿ ಧನ್ಯವಾದಗಳು ತಿಳಿಸಿದ್ದಾರೆ. ಅದರ ಪರವಾಗಿ ನಾನು ರೈತರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಆದ ನಂತರ ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಈ ವರ್ಷ ನಾವು 1600 ರೈತರಿಗೆ ಕೆಸಿಸಿ ಸಾಲ ಕೊಟ್ಟಿವಿ. 10 ಕೋಟಿ ಸಾಲ ಏನಪ್ಪ ಅಂತಂದ್ರೆ ಕೆಸಿಸಿ 0% ಬಡ್ಡಿಯಲ್ಲಿ ರೈತರಿಗೆ ವಿತರಣೆ ಮಾಡಿದ್ದೀವಿ. ಈ ವರ್ಷ ನಾವೇನಪ್ಪ ಅಂದ್ರೆ 2,40,000 ನಿವ್ವಳ ಲಾಭ. ಈ ಹಿಂದಿನ ಸಾಲಿನಿಂದ ಬಂದ್ರೆ ಒಟ್ಟ ಇಲ್ಲಿವರೆಗೆ 66 ಲಕ್ಷ ರೂಪಾಯಿ ನಾವು ನಿವ್ವಳ ಲಾಭದಲ್ಲಿ ಇದ್ದೇವೆ ನಮ್ಮ ಸೊಸೈಟಿ. ಈಗ ಏನಪ್ಪ ಅಂದ್ರೆ ಮತ್ತೆ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಲಾಭ ಮಾಡಲು ಎಲ್ಲ ನಮ್ಮ ಆಡಳಿತ ಮಂಡಳಿಗೆ ಎಲ್ಲ ರೈತರು ಸಂಪೂರ್ಣ ಸಹಕಾರ ಒದಗಿಸುತ್ತೇವೆ. ನೀವು ಏನು ಭೀ ನಿರ್ಧಾರ ಮಾಡಿರಿ, ಸೊಸೈಟಿ ಲಾಭ ತುಂಬ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಏನಪ್ಪ ಅಂದ್ರೆ ಎಲ್ಲ ಆಡಳಿತ ಮಂಡಳಿ ಪರವಾಗಿ ರೈತರಿಗೆ ಧನ್ಯವಾದಗಳು ಅರ್ಪಿಸ್ತೀವಿ. ಅದಲ್ಲದೆ ನಮಗೇನಪ್ಪ ಅಂತಂದ್ರೆ ಒಂದು ಗೊಬ್ಬರ ಸಮಸ್ಯೆ ಆಗಿತ್ತು ಈ ವರ್ಷ. ಅದಕ್ಕೆ ಮುಂದಿನ ಸಲ ಏನಪ್ಪ ಅಂದ್ರೆ ಆಗ್ಬಿಡಲ್ಲ ಅಂತ ಎಲ್ಲ ರೈತರಿಗೆ ನಾವು ಆಶ್ವಾಸನೆ ಕೊಡ್ತೀವಿ. ಎಲ್ಲ ರೈತರು ಸಹಕರಿಸಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಅದು ಅಲ್ಲದೆ DCC ಬ್ಯಾಂಕ್ನಲ್ಲಿ ನಮ್ಮದು 1 ಕೋಟಿ 54 ಲಕ್ಷ ರೂಪಾಯಿ ಶೇರ್ ಅಮೌಂಟ್ ಇದೆ. ನಮ್ಮೇಲೆ ಏನಪ್ಪ ನಾವು ರೈತರ ಹತ್ರ ಬಂದು 1 ಕೋಟಿ 8 ಲಕ್ಷ ಶೇರ್ ಅಮೌಂಟ್ ಪಡೆದಿದ್ದೀವಿ. ಈ ಎಲ್ಲ ಆಧಾರದಿಂದ ಮತ್ತೆ ಕೆಸಿಸಿ ಸಾಲದಲ್ಲೂ ಬ್ಯಾಂಕಿಗೆ ನಾವೇನಪ್ಪ ಅಂತಂದ್ರೆ ಗ್ಯಾಪಿನಾಗಿಲ್ಲ, 1 ಕೋಟಿ ರೂಪಾಯಿ ನಾವು ಎಕ್ಸೆಸ್ನಾಗಿದ್ದೀವಿ. DCC ಬ್ಯಾಂಕಿಗೆ ಸಾಲ ಕೊಡತಕ್ಕದಕ್ಕಿಂತ ಹೆಚ್ಚಿಗೆ 1 ಕೋಟಿ ರೂಪಾಯಿ ನಮ್ಮ ರೈತರಿಂದ ನಮ್ಮ ಸೊಸೈಟಿ ಬರುತ್ತದೆ. ಈ ಎಲ್ಲ ಮೂಲಗಳಿಂದ ಮುಂದಿನ ವರ್ಷ ಸರಾಸರಿ ನಾವೇನಪ್ಪ ಅಂದ್ರೆ 25ರಿಂದ 30 ಲಕ್ಷ ಲಾಭ ಮಾಡಿ ತೋರಿಸ್ತೀವಿ ಅಂತ ರೈತರಿಗೆ ಏನಪ್ಪ ಅಂದ್ರೆ ನಾವು ಭರವಸೆ ಕೊಡ್ತೀವಿ. ಎಲ್ಲ ರೈತರು ಏನಪ್ಪ ಅಂದ್ರೆ ಧನ್ಯವಾದಗಳು ತಿಳಿಸ್ತಾರೆ. ಅದರ ಪರವಾಗಿ ನಾನು ಇವತ್ತು ಬಂದಂಥ ಎಲ್ಲ ಪತ್ರಕರ್ತರಿಗೂ ಮತ್ತು ನನ್ನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ರೈತರಿಗೂ, ನಮ್ಮ ನಾಲ್ಕು ಗ್ರಾಮದ ರೈತರು ಬಸ್ಟಾಪುರ್, ಬನ್ನಹಳ್ಳಿ, ಮೇಣವಾಡಿ, ಮೇಣ ರೈತರಿಗೂ, ಇಲ್ಲಿ ಜಿಬಿಗೆ ಬಂದಂಥ ಎಲ್ಲ ರೈತರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ
ಇದು ಈಗ ಮತ್ತೆ ಹೊಸ ಹೊಸ ಏನೋ ಮಾಡ್ಬೇಕಲ್ಲತ್ತಿರಲ್ಲ ಇವತ್ತು.
ಕರ್ನಾಟಕ.
ಈ ಹೊಸ ಹೊಸ ಇವತ್ತು ಇದು ಮಾಡಿದ್ರೇನ್ರಿ ಜೀಪಿದಾಗ
ಹೊಸದ ಯೋಜನೆ ಏನಪ್ಪ ಅಂತಂದ್ರೆ, ಈ ವರ್ಷ ಹೊಸ ವರ್ಷ ಯೋಜನೆಗೆ ನಮ್ಮ ಹತ್ರ ಏನಪ್ಪ ಅಂತಂದ್ರೆ ಸ್ವಲ್ಪ ಏನಪ್ಪ ಅಂತಂದ್ರೆ ಬಂಡವಾಳ ಇದೆ.
ಬಿಗ್ ಬೆಲ್ದಾಗ?
ಆ ಬಂಡವಾಳದಿಂದ ಎಲ್ಲ ರೈತರೇ ಕೇಳಿ ನಮ್ಮ ಆಡಳಿತ ಮಂಡಳಿದ ಒಪ್ಪಿಗೆ ತಕೊಂಡು ಒಂದು ಬಿಗ್ ಬಾಜಾರ್ ಮಾಡಬೇಕು ಎಂಬ ಒಂದು ಉದ್ದೇಶ ಇದ್ದೇನೆ. ಅದೊಂದು ಪ್ರಯತ್ನದಾಗ ಇದ್ದೀವಿ. ಆದಷ್ಟು ಮಟ್ಟಿಗೆ ಮುಂದಿನ GB ತನಕ ಅದು ಮಾಡಿ ತೋರಿಸ್ತೀವಿ ಅಂತ ನಾನು ನಿಮ್ಗೆ ಭರವಸೆ ಕೊಡ್ತೀನಿ.